ಸಾವಿರಾರು ವಿದ್ಯಾರ್ಥಿಗಳಿಗೆ ಸಂಗೀತ ಕಲಿಸಿದ ದಾಂಡೇಲಿಯ ಸಂಗೀತ ಕ್ಷೇತ್ರದ ಧ್ರುವ ನಕ್ಷತ್ರ ಪಂಡಿತ್ ಚಂದ್ರಶೇಖರ್ ಎಸ್ ವಿಧಿವಶ. ಸಾವಿರಾರು ವಿದ್ಯಾರ್ಥಿಗಳಿಗೆ ಸಂಗೀತವನ್ನು ಕಲಿಸಿದ ದಾಂಡೇಲಿಯ ಭಾರತೀಯ ಸಂಗೀತ ವಿದ್ಯಾಲಯದ ಸಂಸ್ಥಾಪಕರು ಹಾಗೂ ಸಂಗೀತ ಗುರು ಪಂಡಿತ್ ಚಂದ್ರಶೇಖರ್ ಶಿವಪುತ್ರಪ್ಪ ಸಿದ್ದಪ್ಪನವರ್ ಅವರು ಇಂದು ಗುರುವಾರ ನಸುಕಿನ ವೇಳೆಯಲ್ಲಿ ವಿಧಿವಶರಾದರು. ಮೃತರಿಗೆ 55 ವರ್ಷ ವಯಸ್ಸಾಗಿತ್ತು. ದಾಂಡೇಲಿಯಲ್ಲಿ ಸಂಗೀತ ಎಂದರೆ ಪಂಡಿತ್ ಚಂದ್ರಶೇಖರ್ ಎಸ್, ಪಂಡಿತ್ ಚಂದ್ರಶೇಖರ್ ಎಸ್ ಅಂದರೆ ಸಂಗೀತ ಎಂಬಷ್ಟರ ಮಟ್ಟಿಗೆ ಪಂಡಿತ್ ಚಂದ್ರಶೇಖರ್ ಅವರು ಚಿರಪರಿಚಿತರಾಗಿದ್ದರು. ಭಾರತೀಯ ಸಂಗೀತ ವಿದ್ಯಾಲಯದ ಮೂಲಕ ಸಾವಿರಾರು ವಿದ್ಯಾರ್ಥಿಗಳನ್ನು ಗಾಯಕರುಗಳನ್ನಾಗಿ ಸಮಾಜದ ಮುಖ್ಯ ಭೂಮಿಕೆಗೆ ತಂದ ಬಹುದೊಡ್ಡ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇವರ ಗರಡಿಯಲ್ಲಿ ಕಲಿತ ಅನೇಕ ಸಂಗೀತ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಮಿಂಚಿ ದಾಂಡೇಲಿ ಹಾಗೂ ಜಿಲ್ಲೆಯ ಕೀರ್ತಿಯನ್ನು ಬೆಳಗಿಸಿದ್ದಾರೆ. ಅನೇಕ ಕವಿಗಳ ಹಾಡಿಗೆ ಧ್ವನಿ ನೀಡಿರುವುದರ ಜೊತೆಗೆ ರಾಗ ಸಂಯೋಜನೆಯನ್ನು ಮಾಡಿದ ಕೀರ್ತಿ ಪಂಡಿತ್ ಚಂದ್ರಶೇಖರ್ ಎಸ್ ಅವರಿಗೆ ಸಲ್ಲುತ್ತದೆ. ದಾಂಡೇಲಿ ಹಾಗೂ haliyal ದ ವಿವಿಧ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರಾಗಿಯೂ ಅನುಪಮ ಸೇವೆ ಸಲ್ಲಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ನಾಡಿನ ಹಲವೆಡೆ ಸಂಗೀತ ಕಾರ್ಯಕ್ರಮವನ್ನು ನೀಡಿ ಕಲಾ ಸೇವೆಗಾಗಿಯೇ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ ಪಂಡಿತ್ ಚಂದ್ರಶೇಖರ್ ಎಸ್ ಅವರು ಕಳೆದ ಕೆಲವು ತಿಂಗಳಿನಿಂದ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಅಂತಿಮವಾಗಿ ಇಂದು ನಸುಕಿನ ವೇಳೆ ಅಂಬೇವಾಡಿಯಲ್ಲಿರುವ ಬಾಡಿಗೆ ಮನೆಯಲ್ಲಿ ವಿಧಿವಶರಾದರು. ಅಂತಾರಾಷ್ಟ್ರೀಯ ಖ್ಯಾತಿಯ ಕೊಳಲು ವಾದಕ, ಬಹುಮುಖ ಪ್ರತಿಭೆ ಜೈದ್ CS ಅವರ ತಂದೆಯಾಗಿರುವ ಪಂಡಿತ್ ಚಂದ್ರಶೇಖರ್ ಎಸ್ ಅವರು ಪುತ್ರ ಜೈದ್ CS ಸೇರಿದಂತೆ ಪತ್ನಿ, ಓರ್ವ ಸಹೋದರ, ಓರ್ವ ಸಹೋದರಿ ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ತನ್ನ ಜೀವನದ ಕಟ್ಟ ಕಡೆಯ ಕ್ಷಣದಲ್ಲಿಯೂ ಸುಪುತ್ರ ಜೈದ್ CS ಅವನಿಗೆ ಕೊಳಲು ನುಡಿಸುವಂತೆ ಹೇಳಿ, ಕೊಳಲು ವಾದನವನ್ನು ಕೇಳಿ ಅಂತಿಮ ಕ್ಷಣದಲ್ಲಿ ಹರಸಿ ಆಶೀರ್ವದಿಸಿ ಉಸಿರು ಚೆಲ್ಲಿದ್ದಾರೆ. ಮೃತರ ನಿಧನಕ್ಕೆ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ.